ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅದು ಮೇಲ್ಭಾಗದ ಬೆನ್ನು ಇರ್ಬೋದು, ಕೆಳಭಾಗದ ಇರ್ಬೋದು, ಮಧ್ಯಭಾಗದ ಬೆನ್ನು ನೋವು ಬರಲ್ಲ. ಹೆಂಗ್ ಮಾಡೋದು ನೋಡಿ, ಹಿಂದೆ ಮುಟ್ಸೋಣ, ಮೇಲೆ ಕೂತ್ಕೊಳ್ಳೋಣ. ಇಷ್ಟು ಈಸಿಯಾಗಿ ಮಾಡೋದು ನೋಡಿ, ಹಿಂದೆ ಮುಟ್ಸೋಣ, ಮೇಲೆ ಕೂತ್ಕೊಳ್ಳೋಣ. ಹಂಗ್ ಮಾಡೋದು. ಮಾಡೋಣ ಈಗ ಸರಿ, ಕೂತ್ಕೊಳ್ಳೋಣ. ಬೇಗ ಬೇಗ ದೊಡ್ಡ ಮಕ್ಕಳು ಮಾಡ್ಬೇಕು, ಟ್ರೈ ಮಾಡಿ, ಟ್ರೈ ಮಾಡಿ, ಮಾಡ್ಬೇಕು. ದೊಡ್ಡ ಮಕ್ಕಳು ಎಲ್ಲ ಮಾಡಿ. Ready, start. ಹಿಂದೆ ಮುಟ್ಸೋಣ, ಮೇಲೆ ಕೂತ್ಕೊಳ್ಳೋಣ. ನಾನು ಹೇಳಿದ ಕಾಶನ್ ಅದೇ ಮಾಡ್ಬೇಕು, ನೀವು ಹೊಸದಾಗಿ ಮಾಡಂಗಿಲ್ಲ. ನನ್ನ ಕಾಶನ್ ಮೇ ಮೇ ನಂದನ್ ಇನ್ನೊಬ್ಬ ಅಲ್ಲಿ ಯಾವನು ಮಾಡ್ತಾ ಇಲ್ಲ ನೋಡಿ. ಕೂತ್ಕೊಳ್ಳೋಣ ಹೇಳಿದ್ರೆ ನಾನು ಬಿಡ ಮಾಡ್ತಾ ನಾನು ಮಾಡ್ತಾ ಇದ್ದೀನಿ. ಕೂತ್ಕೊಳ್ಳೋಣ ಅಷ್ಟೇ ಅಲ್ವಾ ಹೇಳಿರೋದು. ನಾನು ಏನ್ ಹೇಳ್ತೀನಿ ಅಷ್ಟೇ ಮಾಡ್ಬೇಕು. ಕೂತ್ಕೊಳ್ಳೋಣ, ಹಿಂದೆ ಹಿಂದೆ ಹೋಗೋಣ, ಮೇಲೆ ಕೂತ್ಕೊಳ್ಳೋಣ. ಪರವಾಗಿಲ್ಲ ಪರವಾಗಿಲ್ಲ, ಈಗ ಬಂದಿದೆ. ಈಗ ದೊಡ್ಡ ಮಕ್ಕಳಿಗೂ ಬಂತೀಗ. ಲಾಸ್ಟ್ ಕೊನೆಗೆ ಮಾಡಿಸ್ತಾ ಇರೋದು. Ready, start. ಹಿಂದೆ ಮುಟ್ಸೋಣ, ಮೇಲೆ ಕೂತ್ಕೊಳ್ಳೋಣ. ಸಾಕು ಸಾಕು. ಕಡೆ ಕಾಲು, ಬಲಗಡೆ ಕಾಲು ಅಂತ ಹೇಳ್ತೀವಿ ನಾವು, ಎಡಗಡೆ ಕಾಲು ಹಾಕ್ತೀವಿ. ಬಲಗಡೆ ಕಾಲು ಎತ್ತಿ ಸುಮ್ಮನೆ ಕೇಳಿಸ್ಕೊಳ್ಳೋ ಮೊದಲು, ಅದಕ್ಕೆ ನೀನು ಸೇರಿಸ್ಕೋಬಾರ್ದು. ಗೊತ್ತಿರೋರೆಲ್ಲ ಸೇರಿಸ್ಕೊಳಕೋಬಾರ್ದು, ಗೊತ್ತಿದ್ದವ್ರು ಸೇರಿಸ್ಕೋಬೇಕು. ಗೊತ್ತಿರೋರು ನಂಗೆ ಗೊತ್ತು ಅಂತ ತೋರಿಸ್ಕೋತಾರೆ, ಆಯ್ತಾ? ನಂದನೂ ಹಂಗೇನೆ. ಗೊತ್ತಿದ್ರೆ ಗೊತ್ತಿಲ್ಲದಂಗೆ ಇರೋದು ಕಲ್ತ್ಕೊಳ್ಳಿ ಯಾವಾಗಲೂ, ಅದು ತುಂಬ ಒಳ್ಳೇದು. ಯಾವಾಗಲೂ ಏನೇ ಗೊತ್ತಿದ್ರು ನನಗೆ ಗೊತ್ತಿಲ್ಲ ಅನ್ನೋ ಭಾವ ಇಟ್ಕೋಬೇಕು. ಅದಕ್ಕೆ ಶಿಬಿರ ಅಂತ ಹೆಸರು. ಓಕೆ ನೋಡಿ, ಈ ಥರ ಇರಬೇಕು. ಎಷ್ಟು ಹೇಳ್ತೀನಿ ಅಷ್ಟೇ ಮಾಡ್ಬೇಕು ಯಾವಾಗಲೂ ಅಷ್ಟೇ. ಈಗ ಬಲಗಡೆ ಕೈ ಇದೆಯಲ್ಲ, ಸ್ವಲ್ಪ ದೇಹ ತಿರುಗಿಸಿ ಒಳಕಾಕಿ, ಒಳಕ್ಕೆ ನೋಡಿ, ಒಳಕ್ಕೆ ಆಯ್ತಾ? ಈಗ ನಿಧಾನಕ್ಕೆ ನೂಕಿ, ತೊಡೆ ಭಾಗ ನೂಕಿ, ನೂಕು ಕುಸು. ನಾನು ಬಂದು ಮಾಡಿಸ್ಬಿಡ್ತೀನಿ ಆಮೇಲೆ. ನೂಕು, ಒಳಕಾಕ ಕೈನ. ಅಲ್ಲೇ ಕಣ ಹಾಕಿದ್ರೆ ಸರಿ ಕಣ, ಕೈ ಹಿಂಗೆ ಚಾಚು, ಒಳಕಾಕು, ಹಿಂಗೆ ಇಡಿ, ಇಡಿ ಒಳ ಬಲಗಡೆ ಎಡಗಡೆ ಬಲಗಡೆ ತಿರುಗಿ, ಬಲಗಡೆ ನೋಡಿ, ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡ್ರ, ತಿರುಗಿಸಿ ಸ್ವಲ್ಪ ಹಿಂದೆ, ಹಿಂದಕ್ಕೆ ಪುಟಾಣಿ ತಿರುಗಿಸೋ. ಹಾ, ಕೌಂಟಿಂಗ್ ಸ್ಟಾರ್ಟ್. ಒಂದು, ಹಿಂದಕ್ಕೆ ಹೋಗ್ಬಾರ್ದು, ಹಿಂದಕ್ಕೆ ಹೋಗ್ಬಾರ್ದು, ಮುಂದಕ್ಕೆ ಹಿಂದಕ್ಕೆ ಹೋಗ್ಬಾರ್ದು. ಇನ್ನೊಂದು ಬಾ, ಇನ್ನೊಂದು ಬಾ. ಹಾ, ಇಷ್ಟೊಂದು ಮಾಡ್ಬೇಕು. ಹಿಂದಕ್ಕೆ ಬಾ. ಹಾ, ಈಗ ಮಾಡು, ಹಾಕು. ತಿರುಗುತ್ತಾ ಚೆನ್ನಾಗಿ ಬೀಳುತ್ತೆ. ಪರ್ಮಿ ತಿರುಗಿಸ್ತಾ ಇಲ್ಲ. ಹ್ಮ್, ತಿರುಗಿಸು, ತಿರುಗಿಸು. ಹಾ, ತಿರುಗಿಸು. ಚೆನ್ನಾಗಿ ಮಾಡು. ಕೈ ಬಿಡು. ಒಂದು ನೋಡಿ, ಎಡಗಡೆ ಕಾಲು, ಆಮೇಲೆ ಎಡಗಡೆ ಕಾಲು, ಎಡಗಡೆ ಕಾಲು. ಈ ಕೈ ನೋಡಿ, ಇಲ್ಲ, ಇಡಿ, ತಿರುಗಿ ಚೆನ್ನಾಗಿ ಮಾಡಿದೆ.
ಚೆನ್ನಾಗಿ ಮಾಡೋಣ, ಗೊತ್ತಾಗ್ತಾ ಇಲ್ಲ ಮಾಡಕ್ಕೆ. ಎರಡು. ಹಾ, ಕಾರಣ ಬಹಳ ಚೆನ್ನಾಗಿ ಮಾಡಿದೆ. ತಿರುಗಿಸು, ಕೈನ. ಹ್ಮ್, ತಿರುಗಿಸು, ಈಗ ಸರಿನಾ? ತಿರುಗಿಸು, ತಿರುಗಿಸು, ಚೆನ್ನಾಗಿ ಆಗ್ಬಿಡ್ತದೆ. ಹಾ, ಉಸಿರಾಡಿ. ಒಂದು ಪುಟ್ಟಣ ಮಾಡೋ, ಈಸಿ ಮಾಡಕ್ಕೆ. ತಿರುಗಿಸು, ಸೊಂಟ ತಿರುಗಿಸು. ಮೂರು, ತಿರುಗಿಸು ಪ್ರಜ್ವಲ್. ನಾಲ್ಕು, ಐದು, ಫೈವ್. ಓ, ಚೆನ್ನಾಗಿ ಮಾಡಿದ್ರಿ. ಆರು. ಹ್ಮ್, ಚೆನ್ನಾಗಿ ಮಾಡಿದ್ದೀರಾ. ಕೈ ತುಂಬ ದೂರ ಆಯ್ತು ಪುಟಾಣಿ, ಇನ್ನೂ ಹತ್ರ ಇಟ್ಕೊ, ಇನ್ನೂ ಹತ್ರ ಇಡಬೇಕು, ಹತ್ತತ್ರ ಇಡಬೇಕು. ಏಳು, ತುಂಬ ದೂರ ಆಯ್ತು ಕೈ ನೋಡು. ಎಂಟು ಮಾಡ್ಬೇಕಾ? ಖುಷಿ ಖುಷಿಯಾಗಿ ಮಾಡು. ಒಂಬತ್ತು ನೋಡಿ, ಅಕ್ಕ ಎಷ್ಟು ಚೆನ್ನಾಗಿ ಮಾಡ್ತಾರೆ. ತುಂಬ ಕಷ್ಟ ಮಾಡೋ ಹಾಂ, ದಿನ ಹಂಗೆ ಮಾಡಿದ್ರೆ ಸೊಂಟ ಚೆನ್ನಾಗಾಗ್ತದೆ. ಹತ್ತು ಸಾಕು, ಬಿಚ್ಕೊಳ್ಳೋಣ. ರಸವನ್ನು ಉತ್ಪತ್ತಿ ಮಾಡ್ತದೆ ಪಿತ್ತಕೋಶ, ಪಿತ್ತರಸವನ್ನು ಉತ್ಪತ್ತಿ ಮಾಡ್ತದೆ. ಆ ಥರ ಉತ್ಪತ್ತಿ ಮಾಡಿದ್ರೆ ನೀವು ಚೆನ್ನಾಗಿರೋದು. ಎಲ್ಲಿ ಉತ್ಪತ್ತಿ ಮಾಡಲ್ಲ ರಸಗಳು, ಅವಾಗ ನಮ್ಮ ದೇಹ ಕಷ್ಟ ಆಗೋದು. ಈಗ ಕಣ್ಣು, ಕಣ್ಣಲ್ಲಿ ನೀರು ಬರೋದು ನಿಂತೋಗ್ಬಿಟ್ರೆ ಒಂದು ಇಪ್ಪತ್ತು ದಿನ ನಿಂತೋದ್ರೆ ಸಾಕು, ಕಣ್ಣೇ ಕಾಣಿಸ್ದಾಗ ಹೋಗುತ್ತೆ. ಗೊತ್ತಾಯ್ತೇನ್ರೋ? ಈಗ ನಾಲ್ಗೆ, ನಾಲ್ಗೆ ರಸೋತ್ಪತ್ತಿ ಆಗದವ್ರು ಏನಾಗ್ತದೆ? ನಿಮ್ಮ ಆಹಾರ ಒಳಗಡೆ ಹೋಗಲ್ಲ, ತಿನ್ನೋ ಆಹಾರ ಒಳಗಡೆ ಹೋಗಲ್ಲ. ಆಮೇಲೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತದೆ. ರಸದ ಜೊತೆಗೆ ನಾವು ಊಟ ಮಾಡಲಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಯ್ತದೆ. ತುಂಬಾ ಜನಕ್ಕೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಿರೋ ಉದ್ದೇಶ ಏನು ಅಂದ್ರೆ, ಟಿವಿ ನೋಡ್ತಾ ಊಟ ಮಾಡ್ತಾರೆ. ಗೊತ್ತಾಯ್ತಾ? ಟಿವಿ ನೋಡ್ತಾ ಏನ್ ಊಟ ಮಾಡಿದ್ರೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ತುಂಬಾ ಮಕ್ಕಳಿಗೆ ಎಷ್ಟು ದೋಸೆ ತಿಂದಿನಿ ಅಂತ ಗೊತ್ತಾಗಲ್ಲ, ಸುಮ್ಮನೆ ತಿಂದ್ಬಿಡ್ತಾರೆ ಟಿವಿ ನೋಡ್ಕೊಂಡು. ಗೊತ್ತಾಯ್ತಲ್ಲ? ಜೊಲ್ ರಸ ಇರಲ್ಲ. ಹಿಂದಿನ ಕಾಲದಲ್ಲಿ ನೋಡಿ ನೀವು, ಯಾವಾಗಲೂ ಮೊದಲೇನ್ ಮಾಡ್ತಾ ಇದ್ರು, ಎಲ್ಲಾನು ಬಡಿಸ್ತಾ ಇದ್ರು. ಬಡಿಸೋರಿಗೆ ಸುಮ್ಮನೆ ಕೂತ್ಕೋಬೇಕಾಗಿತ್ತು, ಹೌದಲ್ವಾ? ಹಿಂದೆ ಬಡಿಸೋರು ಸುಮ್ಮನೆ ಕೂತ್ಕೊಂಡ್ರೆ ಏನ್ ಗೊತ್ತಾ, ಅದು ನೋಡ್ತಿರ್ತೀವಲ್ವಾ, ಉಪ್ಪಿನಕಾಯಿ ನೋಡ್ತೀವಿ, ಇನ್ನೇನೋ ಹಾಕ್ತಾರೆ ಅದು ನೋಡ್ತೀವಿ. ಆಗ ಏನಾಗ್ತದೆ ನಮ್ಗೆ? ರಸ, ಜೊಲ್ ರಸ ಜಾಸ್ತಿ ಆಯ್ತದೆ. ಜೊಲ್ ರಸ ಜೊತೆ ಮಿಕ್ಸ್ ಮಾಡಿ ನಾವು ಊಟ ಮಾಡ್ತಿದ್ವಿ. ಈಗ ಜೊಲ್ ರಸದ ಜೊತೆಗೆ ಮಿಕ್ಸ್ ಮಾಡಿ ಊಟ ಮಾಡ್ತಾ ಇಲ್ಲ, ಎಲ್ಲಾನು ಗುಳುಮ್ ಅಂತ ನೋಡಿ ತಿನ್ಕೊಂಡ್ಬಿಡ್ತಾ ಇದ್ವಿ. ಅದಕ್ಕೇನಾಗ್ತದೆ? ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಾ ಇದೆ. ಗೊತ್ತಾಯ್ತಾ ಎಲ್ಲರಿಗೂ? ಗ್ಯಾಸ್ಟ್ರಿಕ್ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಊಟನ ಯಾವ್ದ್ರ ಜೊತೆಗೆ ಸೇವಿಸ್ಬೇಕು? ಜೊಲ್ಲು ರಸದ ಜೊತೆಗೆ ಸೇವಿಸಿದ್ರೆ ಊಟ ಜಾಸ್ತಿ ಆಗ್ತದೆ. ನಿಮ್ಮ ಮನೆಗಳಲ್ಲಿ ನಿಮ್ಮ ಅಪ್ಪ ಅಮ್ಮನಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದ್ರೆ ಏನು ಮಾಡಬೇಡಿ. ನಿಮ್ಮ ಮನೇಲಿ ಒಂದು ಕ್ಯಾಲೆಂಡರ್ ಮೇಲೆ ಏನ್ ಬರ್ಬಿಡಿ ಗೊತ್ತಾ? ಕ್ಯಾಲೆಂಡರ್ ಗೊತ್ತಲ್ಲ ಒಂದು ಕ್ಯಾಲೆಂಡರ್, ಅದು ಹಿಂಭಾಗದಲ್ಲಿ ಜಾಗ ಖಾಲಿ ಇರ್ತದಲ್ಲ, ಅದ್ರ ಮೇಲೆ ಏನ್ ಮಾಡೋದು? ಜಿಲೇಬಿ, ಜಾಂಗೀರು, ವಡ, ಮೈಸೂರು ಪಾಕ್, ಪಾಯಸ ಅಂತ ಬರ್ಬಿಡೋದು. ಯಾವ್ದ್ರ ಮೇಲೆ? ಕ್ಯಾಲೆಂಡರ್ ಮೇಲೆ. ನೇತು ಹಾಕ್ಬಿಡೋದು ಕ್ಯಾಲೆಂಡರ್. ಅಮ್ಮ ದಿನ ಓದು ಅಂತ ಹೇಳ್ಬೋದು. ದಿನ ಏನ್ ಮಾಡೋದು? ಅಮ್ಮ ಓದೋದು, ಜಾಂಗೀರು, ಮೈಸೂರು ಪಾಕು, ವಡ ಅಂತ. ಒಂದ್ ಹದಿನೈದು ದಿನ ಓದ್ಬಿಟ್ರೆ ಗ್ಯಾಸ್ಟ್ರಿಕ್ ಹೊರಟೋಗ್ಬಿಡ್ತದೆ. ಯಾಕೆ ಹೇಳಿ? ಜೊಲ್ ರಸ ಏನ್ ಮಾಡ್ತದೆ? ನೀವು ಮೈಸೂರು ಪಾಕು ಅಂತ ಒಂದು ಜೊಲ್ ರಸ ಜಾಸ್ತಿ ಆಯ್ತದೆ, ಜಾಂಗೀರು ಜಾಸ್ತಿ ಆಯ್ತದೆ, ಪಾಯಸ ಜಾಸ್ತಿ ಆಯ್ತದೆ. ಹೌದಲ್ಲೇನ್ರ? ಹೌದಲ್ಲ? ಹಂಗ ದಿನ ಹೋಗ್ತಾ ಇದ್ರೆ ಜೊಲ್ ರಸ ಜಾಸ್ತಿ ಆಗಿ ಕುಡಿದು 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 ಅದೇ ಔಷಧಿ, ಗೊತ್ತಲ್ಲ? ಅವಾಗ ಗ್ಯಾಸ್ಟ್ರಿಕ್ ಕಡಿಮೆ ಆಯ್ತದೆ. ಇವೆಲ್ಲ ತಿಳ್ಕೊಬೇಕು ನೀವೆಲ್ಲ, ಗೊತ್ತಲ್ಲ? ತುಂಬಾ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿರ್ತದೆ, ದೊಡ್ಡ ದೊಡ್ಡ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಹೋಗಿಸ್ಕೋಬೇಕು ಅಂದ್ರೆ ಜೊಲ್ಲು ರಸದ ಜೊತೆಗೆ ನಾವು ಏನ್ ಮಾಡಬೇಕು? ಊಟ ಮಾಡ್ಬೇಕು. ಅಂಡರ್ಸ್ಟ್ಯಾಂಡ್ ಆಯ್ತಾ? ಇನ್ನೊಂದು ಕಾಲ್ ಚಾಚಿ.
ಆಯ್ತಾ ಸಮೃದ್ಧಣ್ಣ? ಹಾ, ಕಾಲು ಚಾಚು ಅಂದ್ರೆ ಹೆಂಗ್ ಚಾಚಿದೆ ನೋಡಿ, ಹಿಂಗ್ ಚಾಚು ನೋಡಿ. ಶಿಸ್ತೇ ಇಲ್ಲ ಅವನ ಕಾಲ್ಗೆ. ಶಿಸ್ತಿರ್ಬೇಕು ನಿನ್ ಕಾಲ್ಗೆ. ಕೈ ಇಟ್ಕೋಬೇಕಾದ್ರೂ ಶಿಸ್ತಿರ್ಬೇಕು ನೋಡಿ, ಹಿಂಗ್ ಇಟ್ಕೊಳ್ಳಿ ಕೈ. ಶಿಸ್ತಾದೋ ಶಿಸ್ತ ಹಿಂಗೆ ಹತ್ತಿರದಲ್ಲಿ ಇಟ್ಕೋಬೇಕು, ಸ್ಟಿಫ್ ಆಗಿರ್ಬೇಕು ಶರೀರ. ಓಕೆ, ಎರಡು ಕಾಲು ಹತ್ರ ತರೋಣ, ಎರಡು ಕಾಲು ಹತ್ರ ತನ್ನಿ. ಮಾಡ್ತಾನೆ ಇಲ್ಲ ಇವ, ನಾ ಹೇಳ್ತಾನೆ ಅವಳ ಸುಮ್ಮನೆ ಕೂತಳ. ಹಾ, ಕೇಳಿಸ್ಕೊಂಡ್ರಾ? ಈಗ ಎಡಗಡೆ ಕಾಲಿದೆ ನೋಡಿ, ಅದು ಒಳಗೆ ಹಾಕೋಣ. ಎಡಗಡೆ ಕಾಲು, ಲೆಫ್ಟ್ ಲೆಗ್ ಒಳಗೆ ಹಾಕೋದು. ಎಲ್ಲರೂ ಎಡಗಡೆ ಕಾಲು ಹಾಕೋ ಗುಂಡ. ಹಾ, ಬಲಗಡೆ ಕಾಲೆತ್ತಿ ಎಡಗಡೆ ತೊಡೆಯಿಂದ ಹೊರಗಿಡೋಣ. ಬಲಗಡೆ ಕಾಲು, ಬಲಗಡೆ ಕಾಲು ಎತ್ತು ಹೊರಗಿಡು. ಕೈಲಿ ಇಟ್ಕೊಳ್ಳಿ, ಪರವಾಗಿಲ್ಲ. ಯಾರಿಗೆ ನೋಡಿ ಹಿಂಗೆ ಇಟ್ಕೊಳಕ್ಕಾಗಲ್ಲ, ಅವ್ರ ಕೈ ಸಹಾಯದಿಂದ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಆಯ್ತಾ? ಆಯ್ತಾ? ಎಲ್ಲರದ್ದು ಆಯ್ತಾ? ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ? ಹಾ, ಈಗ ಎಡಗಡೆ ಕೈ ಮೇಲೆ ಕೆತ್ತೋಣ. ಲೆಫ್ಟ್ ಹ್ಯಾಂಡ್, ಎಡಗಡೆ ಕೈ ಎತ್ತಾಯ್ತಾ? ಹಾ, ಸ್ವಲ್ಪ ಶರೀರ ತಿರುಗಿಸಿ ಒಳಗೆ ಹಾಕೋಣ. ಒಳಗೆ ಒಳಗೆ, ಅಲ್ಲಿ ಅಲ್ಲಿ. ಅಜಯ್ ನೋಡ ಯಾರ್ಯಾರು ಹಾಕಿಲ್ಲ ಅಂತ ನೋಡಿ. ಆಯ್ತಾ? ಹಾ, ಈಗ ಇನ್ನಷ್ಟು ಉಸಿರು ಖಾಲಿ ಮಾಡಿ ತಿರುಗಿಸಿ ಚೆನ್ನಾಗಿ ಅಂಕಿ ಮಾಡಿ ಬಿಡ್ದು ಬಿಡೋಣ. ಇಲ್ಲಿ ನೋಡಿ, ಇಲ್ಲಿ ಹಿಡಿದು ಬಿಡಿ, ಇಲ್ಲಿ ಹಿಡಿದು ಬಿಡಿ. ಹಿಡೀರಿ ಹಿಡೀರಿ ನೋಡೋಣ, ಯಾರ್ಯಾರು ಹಿಡಿತೀರಾ ನೋಡೋಣ. ಹಿಡ್ದಾಕಿ ತಿರುಗಿಸಿ, ಬಲಕ್ಕೆ ತಿರುಗಿಸಿ, ಚೆನ್ನಾಗಿ ತಿರುಗಿಸಿ, ಬಲಕ್ಕೆ ನೋಡಿ, ಸ್ವಲ್ಪ ಮೇಲಕ್ಕೆ ನೋಡಿ. ಬಲಕ್ಕೆ ತಿರುಗು ಪುಟಾಣಿ, ಪುಟಾಣಿ ಬಲಕ್ಕೆ ತಿರುಗಿ ಹಿಂಗೆ ತಿರುಗಿಸಿ, ಹಿಂಗೆ ಶರೀರನ ಸೊಂಟದ ತಿರುಗಿಸಲ್ಲಿ ಅಂಕ್ ಮಾಡ್ರೆ ಸರಿ, ನೀನು ಮಾಡ್ರೆ ಸರಿಯಾಗಿತ್ತು. ತಿರುಗಿಸು ಆ ಕಡೆಗೆ, ಆ ಕಡೆಗೆ ನೋಡು, ಆ ಕಡೆಗೆ. ಓ, ಎಷ್ಟು ಚೆನ್ನಾಗಿ ಮಾಡಿದೆ. ಮೇಲಕ್ಕೆ ನೋಡಿ ಈಗ. ಸೊ ಹಂಗೆ ತಿರುಗಿಸು. ಬಹಳ ಸೂಕ್ಷ್ಮ, ಬಹಳ ಸುಲಭ ಹಾಗೆ ಮಾಡು ಮಾಡು, ಬಿಡಲ್ಲ ನಾನು ಸುಲಭವಾಗಿ. ನಾಲ್ಕು, ಐದು, ತಿರುಗಿಸು ತಿರುಗಿಸು ತಿರುಗಿಸಿ ಮೇಲೆ ಚೂರು. ಆರು, ಚೆನ್ನಾಗಿ ತುಂಬಾ ಚೆನ್ನಾಗಿ. ಇವಳು ಚೆನ್ನಾಗಿ ಮಾಡ್ತಾರೆ. ಶಿಸ್ತಿಲ್ಲ ಅಷ್ಟೇ, ಕೈ ಹಿಡಿಯೋದ್ರಲ್ಲಿ ಸ್ವಲ್ಪ ಶಿಸ್ತು ಕಡಿಮೆ. ಶಿಸ್ತು ಮಾಡು, ಇರು, ಟ್ರೈ ಮಾಡು, ಟ್ರೈ ಮಾಡು, ಹಾಗೆ ಟ್ರೈ ಮಾಡಿ, ಟ್ರೈ ಮಾಡು. ತಿರುಗಿಸು ಈ ಕಡೆ, ಮೇಲೆ ನೋಡು ಒಂಚೂರು, ತಿರುಗಿಸು. ನಾರಾಯಣ ಚೆನ್ನಾಗಿ ಮಾಡಿದಾರಲ್ಲ. ಹಾಗೆ ಮೂರು, ಐದು, ಏಳು, ಎಂಟು ಮಾಡೋಕ, ಒಂಬತ್ತು ಮಾಡೋಗುಂಡ, ಹತ್ತು.
ತುಂಬ ಫೇಮಸ್ಸು ಈ ಭಾಗದಲ್ಲಿ, ತುಂಬ ಒಳ್ಳೆ ಟೀಚರ್ ಅಂತ ಫೇಮಸ್ಸು.
ನಿಧಾನಕ್ಕೆ.
ಅವ್ರಿಗೆ ತುಂಬ ಪ್ರಶಸ್ತಿಗಳು ಬಂದಿದೆ ಮಕ್ಕಳೇ. ಆದರೂ ಕೂಡ ಎಷ್ಟೇ ಬಂದಿದ್ರು ಕೂಡ ಅವ್ರ ಹತ್ರ ನನಗೆ ಪ್ರಶಸ್ತಿ ಬಂದಿದೆ ಅನ್ನೋ ಭಾವ ಇಲ್ಲ, ನಾನು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಅನ್ನೋ ಭಾವ ಇಲ್ಲ ಅವ್ರಿಗೆ, ಗೊತ್ತಲ್ಲ. ಅವರು ಮೈಸೂರಿಂದ ನಿಮಗೋಸ್ಕರ ಇಲ್ಲಿಗೆ ಬಂದಿದ್ದಾರೆ. ಬಾ ಬಾ ಬೇಗ ಬಾ, ದಯವಿಟ್ಟು ಚಪ್ಪಾಳೆ ಹೊಡೆಯೋದು ನಿಲ್ಲಿಸಿ.
ಚಪ್ಪಾಳೆ ನಿಲ್ಲಿಸಿ, ಚಪ್ಪಾಳೆ ನಿಲ್ಲಿಸ್ರು. ಎಲ್ಲ ಕಾರ್ಯಕ್ರಮಕ್ಕೆ ಪತ್ರಿಕೆನಲ್ಲಿ ಬರೋ ಹಾಗೆ ಮಾಡ್ತಾರೆ, ಟಿವಿನಲ್ಲಿ ಬರೋ ಹಾಗೆ.
ಇವತ್ತು ನನ್ನ ಇಲ್ಲಿ ಏನಕ್ಕೆ ಕರ್ಸಿದ್ದಾರೆ ಅಂದ್ರೆ, ಏನೋ ಸ್ವಲ್ಪ ಸೈನ್ಸ್ ಬಗ್ಗೆ ಮಾತಾಡಿ ಸರ್ ಅಂತ, ಮಕ್ಳಿಗೆ ಒಂಚೂರು ಇಂಟ್ರೆಸ್ಟ್ ಬರೋಂಥದ್ದು ಸೈನ್ಸ್ ಬಗ್ಗೆ ಮಾತಾಡಿ. ನಾನು ಬರೀ ಸೈನ್ಸ್ ಮಾತಾಡಲ್ಲ, ಸೈನ್ಸ್ ಜೊತೆಗೆ ಒಂದೊಂಚೂರು ಮಧ್ಯ ಮಧ್ಯ ಇಂಟ್ರೆಸ್ಟ್ ಆಗಿರೋ ಬೇರೆ ಸಬ್ಜೆಕ್ಟು ಸೇರಿಸ್ತಾ ಹೋಗ್ತೀನಿ. ಆಗ್ಬೋದಾ? ಈಗ ಫಸ್ಟೇ ಸೈನ್ಸ್ ಇಲ್ಲ ಇಲ್ಲಿ, ಯಾವ್ದಿದೆ? ಮ್ಯಾಥ್ಸ್ ಇದೆಯಾ? ಈಗ ನನಗೊಂದು ಕ್ವಶನ್ ಹಾಕಿದೆ, ಫ್ರೂಟ್ಸ್ ಇದೆ. ಹಾ, ಇದು ಮ್ಯಾಥ್ಸ್ ಅಲ್ಲ, ಇದು ಇದು ಲಾಜಿಕ್.
ಫ್ರೂಟ್ಸ್.
ಏನು ಲಾಜಿಕ್ ಅಂದ್ರೆ ಏನು?
ಲಾಜಿಕ್ ಅಂದ್ರೆ ಮ್ಯಾಜಿಕ್.
ಲಾಜಿಕ್ ಅಂದ್ರೆ ಮ್ಯಾಜಿಕ್. ನೋಡಿ, ಮ್ಯಾಥಮೆಟಿಕ್ಸ್ ಅಂತ ಅನ್ಕೊಳ್ಳೋದು ಬೇಡ. ಇದು apple is equal to seven ಇದೆ, ಮತ್ತೆ grapes is equal to five plus apple ಅಂತ ಇದೆ, ಮತ್ತೆ one apple is equal to one plus some banana ಇದೆ. ಲಾಸ್ಟ್ ಅಲ್ಲಿ ಮೂರು ಸೇರಿದ್ರೆ ಎಷ್ಟಾಗುತ್ತೆ ಅಂತ ಇದೆ. ಈಗ ಸುಮಾರು ಜನ ಕೈ ಎತ್ತಿದ್ರಿ, ಆ ಒಂದು ಎರಡು ಮೂರು ಜನ ಕೈ ಎತ್ತಿದ್ರೆ, ಹೌದಾ? ನಾಲ್ಕು ಐದು ಜನ.
ದೊಡ್ಡ ಮಕ್ಕಳು ಯೋಚನೆ ಮಾಡ್ಬೇಕಂಡ್ರೆ ಬೇಗ ಬೇಗ ಅದು ಎಷ್ಟು
ಕ್ವಶನ್ ಏನ್ ಗೊತ್ತಾ? ಲಾಸ್ಟ್ ಅಲ್ಲಿ ಮೂರನ್ನು ಸೇರಿಸಿದ್ರೆ ಟೋಟಲ್ ಎಷ್ಟಾಗುತ್ತೆ ಅಂತ ಹೇಳ್ಬೇಕು ನನಗೆ. ಯಾರೋ ಒಬ್ಬ ಚೆನ್ನಾಗ್ ಓದೋನ್ ಇರ್ತಾನೆ, ಆ ಚೆನ್ನಾಗ್ ಓದೋನ್ ಏನ್ ಮಾಡ್ತಾನೆ ಅಂತಂದ್ರೆ ಒಂದ್ ಆನ್ಸರ್ ಹೇಳ್ಬಿಡ್ತಾನೆ.
ಎದುರುಗೆ ಬಿಡ್ತಾರೆ.
ಇನ್ ಉಳ್ದವ್ರದ್ದೆಲ್ಲ ಏನಂತಂದ್ರೆ ಚೆನ್ನಾಗ್ ಓದೋನ ಆನ್ಸರ್ ಹೇಳಿದ್ಮೇಲೆ ಅದು ಕರೆಕ್ಟ್ ಆನ್ಸರ್ ಅಂತ. ಅಪ್ಪ ಅವನೇನ್ ಪಂಡಿತನ ಇಲ್ಲ ಅಲ್ವಾ, ಅವನು ತಪ್ಪು ಮಾಡೋ ಚಾನ್ಸಸ್ ಇರುತ್ತೆ ತಾನೆ. ಸೊ ಬೈ ಚಾನ್ಸ್ ತಪ್ಪು ಮಾಡಿದ್ಮೇಲೆ ನೀವು ಅದೇ ತಪ್ಪು ಹೇಳ್ಬಿಟ್ರೆ ಅದಕ್ಕೋಸ್ಕರ ಈಗ ಯಾರೋ ಒಬ್ಬ ತರ್ಟೀನ್ ಅಂತ ಹೇಳ್ದ, ಅದು ಸರಿನೋ ತಪ್ಪು ಗೊತ್ತಿಲ್ಲ, ಬಟ್ ನಿಮ್ಮದೇ ಆನ್ಸರ್ ಆಗಿರ್ಲಿ, ಕದಿಯೋ ಆನ್ಸರ್ ಆಗಿರ್ಬಾರ್ದು. ಯಾರೋ ಒಬ್ರು ಟ್ವೆಂಟಿ ಫೈವ್ ಅಂದ್ರು ಅಂದ್ಬಿಟ್ಟು ನಾನು ಟ್ವೆಂಟಿ ಫೈವ್ ಅನ್ನೋದು ಇದು ತಪ್ಪು ಮಕ್ಕಳೇ. ನಿಮ್ಮದೇ ಆದಂತಹ ಲೆಕ್ಕ ಹಾಕಿ ಗೊತ್ತಾ ಆನ್ಸರ್ ಹೇಳಿ, ಗೊತ್ತಿಲ್ಲ ಅಂದ್ರೆ ಆರಾಮ್ ನೋಡೋಣ, ಅವರೇ ಹೇಳ್ತಾರೆ. ಇನ್ಯಾವ್ದಾದ್ರು ಆನ್ಸರ್ ಇದೆಯಪ್ಪ? ಟ್ವೆಂಟಿ ಫೈವ್ ಬಿಟ್ಟು ಟ್ವೆಂಟಿ ಒನ್ ಇದೆ, ಟ್ವೆಂಟಿ ಸಿಕ್ಸ್ ಇದೆ, thirty five, thirty, thirteen, ಓ ತರ್ಟೀನ್ ಎರಡು ಓಟ್ ಬಂತು, ಟ್ವೆಂಟಿ ಫೈವ್ ಬಿಟ್ಟು
Thirteen.
Twenty two. Answer check twenty two.
Fifteen, okay twenty two.
Answer check twenty two.
ಹಾಗೆ ಅಬ್ಸರ್ವ್ ಮಾಡಿ. What about apple? ಇಲ್ಲಿ ಆಪಲ್ ಎಷ್ಟಿದೆ?
Seven.
Seven. ಹಾಗಾದ್ರೆ ಇದೆಷ್ಟಾಯ್ತು?
One plus six six six
One plus six. Banana ಎಷ್ಟಾಯ್ತು ಅಲ್ಲಿಗೆ?
six.
Six ಆಯ್ತಾ?
ಅಲ್ಲ ಟೂ, ಯಾಕಂದ್ರೆ ಮೂರು ಬರೋಣ ಆಯ್ತು ಅಂತ ಹೇಳಿದ್ರಲ್ವಾ.
ಈಗ ಬನ್ನಿ ನೋಡಿ ಇಲ್ಲಿ ಎಷ್ಟಾಯ್ತು answer?
ಇಪ್ಪತ್ತೊಂದು ಇಪ್ಪತ್ತೊಂದು
Twenty one twenty one twenty one.
ಹಾ, ಟ್ವೆಂಟಿ ಒನ್.
ಇಪ್ಪತ್ತೊಂದು ಇಪ್ಪತ್ತೊಂದು
ಹಾ ಆಯ್ತು. ಇಲ್ಲಿ ಎಷ್ಟೆಷ್ಟಾಯ್ತು?
Seven seven five one one
ಹಾ, seven five seven five ಎಷ್ಟಾಯ್ತು? ಟ್ವೆಲ್ವ್ ಆಯ್ತು. ಪ್ಲಸ್ ಒನ್ ಅಂದ್ರೆ ಎಷ್ಟಾಯ್ತು? ತರ್ಟೀನ್ ಆಯ್ತು.
thirteen. ಅಲ್ಲಿ ಸೆವೆನ್, ಇಲ್ಲಿ ಒನ್, ಅಲ್ಲಿ ಫೈವ್, ಅಲ್ಲಿ ಸೆವೆನ್.
ಅಯ್ಯೋ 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 ಅಯ್ಯೋ.
ಇದ್ದವರೆಲ್ಲ ನಿಮಿಷ ಮಾತಾಡಕ್ ನಾನು ನಿಮ್ಗೆ ಬಿಟ್ಟಿದ್ದೀನಿ, ನೀವು ನನ್ನ ಜೊತೆ ಮಾತಾಡ್ಬೇಕು, ನೀವು ನೀವು ಮಾತಾಡೋ ಹಾಗಿಲ್ಲ. ಓಕೆ, ಎಸ್. ಈಗ ಅಬ್ಸರ್ವ್ ಮಾಡಿ, ತುಂಬಾ ಜನ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಅಂತ ಆನ್ಸರ್ ಮಾಡಿದ್ರು. ಈ ತಪ್ಪೇ ನೀವು ಎಕ್ಸಾಮ್ ಅಲ್ಲಿ ಮಾಡೋದು, ಹೌದಲ್ಲ? ಒಂದು ಕೆಲವರು ಯಾರೋ ಆತ್ರಕ್ಕೆ ಒಂದು ಇಬ್ರು ಆನ್ಸರ್ ಹೇಳ್ಬಿಟ್ರು ಟ್ವೆಂಟಿ ಫೈವ್ ಅಂತ. ನೀವೇನ್ ಮಾಡಿದ್ರಿ? ನಿಮ್ಮ ತಲೆ ಓಡ್ಸೋದ್ ಬಿಟ್ಬಿಟ್ರಿ. ನಿಮ್ಮ ತಲೆ ಓಡ್ಸೋದ್ ಬಿಟ್ಬಿಟ್ಟು ಏನ್ ಮಾಡಿದ್ರಿ? ಅವ್ನ್ ಯಾರೋ ಆನ್ಸರ್ ಹೇಳ್ದ ಅಂದ್ಬಿಟ್ಟು ಅದೇ ಆನ್ಸರ್ನ ಒಂದಷ್ಟು ಜನ ಕದ್ರಿ. ಇನ್ನೊಂದಷ್ಟು ಜನ ಏನ್ ಮಾಡಿದ್ರಿ? ಕದಿಲಿಲ್ಲ, ಟ್ವೆಂಟಿ ಫೈವ್ ಬಂತು. ಅವನು ದ್ರಾಕ್ಷಿ ಕೌಂಟ್ ಮಾಡಿ, ನಾನು ದ್ರಾಕ್ಷಿ ಕೌಂಟ್ ಮಾಡಿಸ್ಲಿಲ್ಲ.
ದ್ರಾಕ್ಷಿಗಳು ಎಷ್ಟು ಕೌಂಟ್ ಮಾಡೋಕ್ಕಾಗ್ತದಲ್ವಾ? ಹಾ, ಎಷ್ಟು ದ್ರಾಕ್ಷಿ ಆ ಥರ ಎಣಿಸಿ ನೀವು ಸ್ವೀಟ್ ಮಾಡ್ಬೇಕಾಗ್ತದಲ್ವಾ?
ಹಾ, ಎಣ್ಸಿ ಎಣ್ಸಿ.
ಕರೆಕ್ಟ್ ಐತಲ್ಲ,
ಹಾ, ಆ ಥರ. ಹಾ,
ಸೇಮ್ ದ್ರಾಕ್ಷಿ ಕೊಟ್ಟಿದ್ದೀನಾ? ನೀವು ಅಬ್ಸರ್ವ್ ಮಾಡಿದ್ರೆ, ಒಂದ್ ನಿಮಿಷ, ನೀವು ಅಬ್ಸರ್ವ್, ಇದೇ ಸ್ಲೈಡ್ ನನ್ನ ಹತ್ರ ಬೇರೆ ಇದೆ.
ದ್ರಾಕ್ಷಿಗಳು ಜಾಸ್ತಿ ಅದ ಅಲ್ವಾ?
ಕಾಲೇಜ್ ಮಕ್ಳಿಗಾದ್ರೆ ಏನ್ ಮಾಡ್ತಿದ್ದೆ, ಇಲ್ಲಿರೋ ಈ ಇದೆಯಲ್ಲ, ಈ ಗ್ರೇಪ್ಸ್ ಕೌಂಟ್ ಮಾಡಿಸ್ತಿದ್ದೆ.
ನೋಡಿದ್ರ ಎಲ್ಲಿ ಮೋಸ ಹೋಗ್ತೀರಾ ನೀವೆಲ್ಲ ಅಂತ? ನಿಮ್ ನಿಮ್ಮ ಆನ್ಸರ್ಗಳೇ ಮೋಸ ಹೋಗ್ತೀರಾ.
ನೋಡಿದ್ರ? ಸೊ ಏನನ್ನೇ ನೋಡಿದ್ರು ಹುಷಾರಾಗಿ ನೋಡ್ಬೇಕು. ಏನನ್ನೇ ನೋಡಿದ್ರು ನಮ್ಮ ಬ್ರೈನ್ ಅನ್ನು ಉಪಯೋಗಿಸಿ ಕೆಲಸ ಮಾಡಿ, ಇನ್ನೊಬ್ರು ಬ್ರೈನ್ ಮೇಲೆ ವರ್ಕ್ ಮಾಡಬೇಡಿ. ಕ್ಲಾಸ್ ಅಲ್ಲಿ ಗುಂಪಲ್ಲಿ ಆನ್ಸರ್ ಹೇಳ್ತೀರಲ್ರಪ್ಪ, ಒಟ್ಟಿಗೆ ಒಟ್ಟಿಗೆ ಎಲ್ಲ ಸಹ ನಂದು ನಂದು ಅಂದ್ಬಿಟ್ಟು ಎಲ್ಲ ಗುಂಪಲ್ಲಿ ಯಾರೋ ಒಬ್ರು ಹೇಳೋದು ಕೇಳಿಸ್ಕೊಂಡು ಹೇಳೋದು, ಈ ತರ ಆಗ್ಬಾರ್ದು.
ಹಂಗಾರೆ ಆನ್ಸರ್ ಟ್ವೆಂಟಿ, ಆನ್ಸರ್ ಟ್ವೆಂಟಿ.
ಹಾ, ಕೌಂಟ್ ಮಾಡಿದ್ರಾ? ಸರಿ, ಗುಡ್. ಸೊ ಇದೇ ತರ ಒಂದಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಗಳನ್ನ ಇಟ್ಕೊಂಡು ಈಗ ನೋಡಿ, ಚಂದ್ರನ ಮೇಲೆ ಫಸ್ಟ್ ಕಾಲಿಟ್ಟವ್ರು ಅಂತ ಹೆಸರು ಹೇಳ್ತಾರಲ್ಲ, ಯಾರಪ್ಪ ಅವರು?
ಬಂಧುಗಳೇ, ನಾವು ಕಳೆದ ಹದಿನೇಳು ವರ್ಷಗಳಿಂದ ಮಕ್ಕಳ ಬೇಸಿಗೆ ಶಿಬಿರವನ್ನು ಉಚಿತವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ನೀವೇ ಹೇಳಿ, ನನಗೆ ಗೊತ್ತಿರ್ಲಿಲ್ಲ, ಓಪನ್ ಆಗಿ ಹೇಳಿ ಸರ್, ನಂಗೆ ಗೊತ್ತಿರ್ಲಿಲ್ಲ.
ಈ ಬೇಸಿಗೆ ಶಿಬಿರದಲ್ಲಿ ಬಹಳ ವಿಶೇಷತೆ ಏನು ಅಂದರೆ, ಬೆಳಗ್ಗೆ ಆರು ಮುಕ್ಕಾಲಿಗೆ ಪ್ರಾರಂಭ ಆಗೊಳ್ತದೆ.
ತೊಂದ್ರೆ ಇಲ್ಲ. ಈಗ ಅವ್ನು ಯಾರು ಅಂತ ನೋಡ್ಕೊಳ್ಳೋಣ. ಯಾರು?
ಆರು ಮುಕ್ಕಾಲರಿಂದ ಏಳು ಮುಕ್ಕಾಲವರೆಗೆ ಯೋಗಾಸನ ಮತ್ತು ಮಕ್ಕಳಿಗೆ ವಿಶೇಷವಾಗಿ ಇತ್ತೀಚಿನ ಮಕ್ಕಳನ್ನು ಮೊಬೈಲ್ನಿಂದ ದೂರ ಮಾಡುವಂತಹ ವಿಚಾರಗಳಿರಬಹುದು ಅಥವಾ ಒಳ್ಳೆಯತನಗಳನ್ನು ಹೆಚ್ಚು ಮಾಡುವಂತಹದ್ದಿರಬಹುದು.
ಇದು ಎಲ್ಲರಿಗೂ ಗೊತ್ತಿರೋದು ಅಲ್ವಾ ಸರ್? ನೀಲ್ ಆರ್ಮ್ಸ್ಟ್ರಾಂಗ್ ಒಬ್ಬರೇ ಹೋಗಿದ್ರ, ಮೂರ್ ಜನ ಹೋಗಿದ್ರ. ಫಸ್ಟ್ ಕಾಲ್ ಇಟ್ಟಿದ್ದು ನೀಲ್ ಆರ್ಮ್ಸ್ಟ್ರಾಂಗ್.
ಈ ಜೀವನದಲ್ಲಿ ನಾವು ಹೇಗೆ ನಿಜವಾಗ್ಲೂ ಬದುಕಬೇಕು ಅನ್ನೋಂತಿರ್ಬೋದು, ಅದನ್ನು ನಾವು ಆರು ಮುಕ್ಕಾಲರಿಂದ ಏಳು ಮುಕ್ಕಾಲವರೆಗೆ ಕಲಿಸುವ ಪ್ರಯತ್ನವನ್ನು ಮಾಡ್ತೀವಿ.
ಮೊದಲನೇವನು ನೀಲ್ ಆರ್ಮ್ಸ್ಟ್ರಾಂಗ್, ಎರಡನೇವನು ನೀಲ್ ಆರ್ಮ್ಸ್ಟ್ರಾಂಗ್.
ನಂತರ ಏಳು ಮುಕ್ಕಾಲರಿಂದ ಎಂಟು ಮುಕ್ಕಾಲವರೆಗೆ ಒಂದು ಗಂಟೆಗಳ ಕಾಲ ವಿಶೇಷವಾಗಿ ತಿಳಿದುಕೊಂಡಂತಹವರಿಂದ ಮಕ್ಕಳಿಗೆ ಅದು ವಿಜ್ಞಾನ ಇರ್ಬೋದು, ಗಣಿತ ಇರ್ಬೋದು, ವೇದ ಗಣಿತ ಇರಬಹುದು, ಆಟಗಳಿರಬಹುದು.
ಸರ್, ಒಂದು ಕಾಲ್ ಇಟ್ಟಿದ್ದು ಎರಡನೇ ಕಾಲ ಅವನೇ ಇಡ್ಬೇಕಲ್ವಾ? ಏನಪ್ಪ? ನೈನ್.
ಇಂತಹದ್ರ ಮೂಲಕ ಮಕ್ಕಳನ್ನು ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಅವರನ್ನು ಚೇತನಗೊಳಿಸುವಂತಹ ಕೆಲಸವನ್ನು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೀವಿ.
ಅದು ಅಂತರಿಕ್ಷ. ಈಗ ಹೇಳ್ತೀನಿ, ನೀವು ಒಬ್ರು ನನ್ ಕ್ವಶನ್ ಕೇಳಿದಾಗ ಅವರು ಏನೋ ಉತ್ತರ ಹೇಳ್ತಾ ಇರ್ತೀನಲ್ಲ, ಅದನ್ನ ನೀವು ಕೇಳಿದ್ರೆ ನಿಮ್ಗೂ ಅರ್ಥ ಆಗುತ್ತೆ.
ಇದಕ್ಕೆ ನಮಗೆ ಅನೇಕ ಯೋಗ ಬಂಧುಗಳು ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಎಲ್ಲ ನೀವೇ ಮಾತಾಡ್ತಾ ಇದ್ರೆ.
ಪ್ರತಿದಿನ ಮಕ್ಕಳಿಗೆ ಏನಾದರೂ ತಿನಿಸುಗಳನ್ನು ಕೊಡ್ತಾರೆ.
ಸೊ ಈಗ ನೀಲ್ ಆರ್ಮ್ಸ್ಟ್ರಾಂಗ್ ಫಸ್ಟ್ ಕಾಲಿಟ್ಟ ಮೇಲೆ ಇನ್ನೊಬ್ಬ ವ್ಯಕ್ತಿ ಕಾಲಿಟ್ಟ, ಅವನ ಜೊತೆ ಅವನ ಹೆಸರೇ ಎಡ್ವಿನ್ ಬಜ್ ಆಲ್ಡ್ರಿನ್
ಏನಾದರೂ ಅವ್ರಿಗೆ ತಿನ್ನೋಕೆ ಅಂತಹ ಏನಾದರೂ ಮನೆಗಳಿಂದ ಶರಬತ್ತು, ಮಜ್ಜಿಗೆ, ಕಾಳುಗಳು ಇದನ್ನೆಲ್ಲ ತಂದು ಮಕ್ಕಳಿಗೆ ಕೊಡ್ತಾರೆ. ಜೊತೆಗೆ
ಮಕ್ಕಳ ಪೋಷಕರು ಕೂಡ ನಮಗೆ ತುಂಬ ಸಹಕಾರ ಮಾಡ್ತಾರೆ. ಸಹಕಾರ ಮಾಡಿ ಮಕ್ಕಳನ್ನ ತಂದು ಇಲ್ಲಿಗೆ ಬಿಡ್ತಾರೆ, ಪುನಃ ಕರ್ಕೊಂಡು ಹೋಗ್ತಾರೆ. ಇಷ್ಟೆಲ್ಲ ಮಕ್ಕಳನ್ನು ಯಾವಲ್ಲೂ ಅಂದರೆ ಅರಳಿಸ್ಲಿಕ್ಕೆ ತುಂಬ ಅನುಕೂಲ ಮಾಡ್ತಾ ಇದ್ದಾರೆ. ಇದ್ರ ನಮ್ಮ ಉದ್ದೇಶ ಏನು ಅಂದರೆ, ಈ ಥರ ಮಾಡೋದ್ರಿಂದ ಇವತ್ತಲ್ಲ ನಾಳೆ ಮಕ್ಕಳು ಒಳ್ಳೆ ಮಕ್ಕಳಾಗ್ತಾರೆ. ಇವತ್ತು ಬಿತ್ತಿದಂತಹ ಬೀಜ ಮುಂದೆ ಯಾವತ್ತೋ ಒಂದು ದಿನ ಹೆಮ್ಮರವಾಗಿ ಬೆಳೀತದೆ, ಸಮಾಜಕ್ಕೆ ತುಂಬ ಒಳ್ಳೆಯ ಮಕ್ಕಳಾಗ್ತಾರೆ ಅನ್ನೋ ಉದ್ದೇಶದಿಂದ ಇಂತಹ ಶಿಬಿರಗಳು ನಡೆಸ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಗಮನಿಸಿದಂಥವರು ತಮ್ಮ ಮಕ್ಕಳುಗಳನ್ನು ಕೂಡ ಇಲ್ಲಿ ತಂದು ಮುಂದಿನ ವರ್ಷದಿಂದ ಬಿಟ್ಟು ನಿಮ್ಮ ಮಕ್ಕಳನ್ನು ಒಳ್ಳೆಯ ಮಕ್ಕಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಬೇಕು ಅಂತೇಳಿ ಎಲ್ಲರಲ್ಲಿ ನಾನು ಹೃನ್ಮನದಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹರಿ ಓಂ. ಧನ್ಯವಾದಗಳು.